ಇಂದು May 28, 2025. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಶಿವ ತಂದೆಗೆ ಸೇರಿದವನು ಮತ್ತು ಅವರು ನನಗೆ ಸೇರಿದವನು. ಶಿವ ತಂದೆಯನ್ನು ಸ್ಮರಿಸುವುದರಲ್ಲಿ ನನ್ನ ಹೃದಯವು ಶಾಂತಿಯನ್ನು ಕಂಡುಕೊಳ್ಳುತ್ತದೆ. ನಾನು ಮಾಡುವ ಎಲ್ಲದರಲ್ಲೂ ಶಿವ ತಂದೆಯನ್ನು ಮಾರ್ಗದರ್ಶನ ಮಾಡುವತ್ತ ಗಮನ ಹರಿಸುತ್ತೇನೆ. ನಾನು ಸತ್ಯ ಮತ್ತು ಬೆಳಕಿನೊಂದಿಗೆ ಬದುಕುವ ಪ್ರಯಾಣದಲ್ಲಿದ್ದೇನೆ. ನನ್ನ ಆಂತರಿಕ ಪ್ರಪಂಚವು ಸ್ಮರಣೆಯ ಮೂಲಕ ಸುಂದರವಾಗುತ್ತದೆ. ಶಿವ ತಂದೆ ನನ್ನ ಜೀವನವನ್ನು ಅರ್ಥಪೂರ್ಣ ಮತ್ತು ಶುದ್ಧವಾಗಿಸುತ್ತಾರೆ. ನಾನು ದೈವಿಕ ಶಕ್ತಿಯಿಂದ ತುಂಬಿದ ಆತ್ಮ. ಶಿವ ತಂದೆ ನನ್ನ ಜೀವನದ ಸರಿಯಾದ ದಿಕ್ಕನ್ನು ನನಗೆ ಮಾರ್ಗದರ್ಶನ ನೀಡುತ್ತಾರೆ. ನಾನು ಪ್ರತಿದಿನ ಆಧ್ಯಾತ್ಮಿಕ ಬುದ್ಧಿವಂತಿಕೆಯ ಬಲದಿಂದ ಏರುತ್ತೇನೆ. ನಾನು ಸ್ಪಷ್ಟತೆ ಮತ್ತು ಉದ್ದೇಶದ ಹಾದಿಯಲ್ಲಿ ನಡೆಯುತ್ತೇನೆ. ಶಿವ ತಂದೆಯ ಮೌನ ಶಕ್ತಿಯಿಂದ ನನಗೆ ಮಾರ್ಗದರ್ಶನ ನೀಡಲಾಗುತ್ತದೆ. ನಾನು ಪ್ರೀತಿಯಿಂದ ಸೇವೆ ಸಲ್ಲಿಸುತ್ತಿದ್ದಂತೆ ನನ್ನ ಸಂತೋಷವೂ ಬೆಳೆಯುತ್ತದೆ. ನನ್ನ ಆಲೋಚನೆಗಳು ಉನ್ನತವಾಗಿರುವುದರಿಂದ ನಾನು ಶಕ್ತಿಶಾಲಿ ಎಂದು ಭಾವಿಸುತ್ತೇನೆ. ನಾನು ಪ್ರತಿಯೊಂದು ಪರಿಸ್ಥಿತಿಯ ಮೂಲಕವೂ ಶಾಂತತೆಯನ್ನು ಹೊರಸೂಸುತ್ತೇನೆ. ಶಿವ ತಂದೆಯ ಪ್ರೀತಿ ನನ್ನನ್ನು ನಿರ್ಭೀತರನ್ನಾಗಿ ಮಾಡುತ್ತದೆ. ನಾನು ಅವ್ಯವಸ್ಥೆಗಿಂತ ಶಾಂತಿಯನ್ನು ಆರಿಸುತ್ತೇನೆ. ನನ್ನ ಆಲೋಚನೆಗಳು ಬುದ್ಧಿವಂತಿಕೆಯಿಂದ ಮಾರ್ಗದರ್ಶಿಸಲ್ಪಡುತ್ತವೆ. ನಾನು ಆಧ್ಯಾತ್ಮಿಕ ಶಕ್ತಿಯಿಂದ ಇತರರನ್ನು ಮೇಲಕ್ಕೆತ್ತುತ್ತೇನೆ. ಶಿವ ತಂದೆಯ ಬೆಳಕು ನನ್ನ ಶಕ್ತಿಯ ಮೂಲವಾಗಿದೆ. ನಾನು ಹೊಸ ಜೀವನ ವಿಧಾನವನ್ನು ನಿರ್ಮಿಸುತ್ತಿದ್ದೇನೆ, ಸಂತೋಷದಿಂದ ತುಂಬಿದ್ದೇನೆ. ನಾನು ನಿಜವಾಗಿಯೂ ಯಾರೆಂದು ನೆನಪಿಸಿಕೊಂಡಾಗ ನನಗೆ ಮುಕ್ತತೆ ಅನಿಸುತ್ತದೆ. ನಾನು ಶಿವ ತಂದೆಯೊಂದಿಗೆ ಸಂಪರ್ಕ ಸಾಧಿಸಿದಾಗ ನನ್ನ ಆತ್ಮವು ಹೊಳೆಯುತ್ತದೆ. ನಾನು ಮೌನ ಸಂಪರ್ಕದ ಮೂಲಕ ಶಕ್ತಿಯನ್ನು ಕಂಡುಕೊಳ್ಳುತ್ತೇನೆ. ನಾನು ಸತ್ಯದ ಹಾದಿಯಲ್ಲಿ ನಡೆಯುತ್ತಿರುವುದರಿಂದ ನಾನು ನಗುತ್ತೇನೆ. ನಾನು ನನ್ನ ಅತ್ಯುತ್ತಮ ಆವೃತ್ತಿಯಾಗುತ್ತಿದ್ದೇನೆ. ಶಿವ ತಂದೆ ನನ್ನ ಅತ್ಯುತ್ತಮ ಸ್ನೇಹಿತ ಮತ್ತು ಮಾರ್ಗದರ್ಶಕ.
ನಾನು ಎಲ್ಲಿಗೆ ಹೋದರೂ ಶಾಂತಿಯನ್ನು ತರುತ್ತೇನೆ. ನಾನು ಬೆಳಕು ಮತ್ತು ಬುದ್ಧಿವಂತಿಕೆಯ ಸಂದೇಶವಾಹಕ. ನಾನು ಸ್ಮರಣೆಯಲ್ಲಿ ಕಳೆಯುವ ಪ್ರತಿಕ್ಷಣವು ನನ್ನನ್ನು ಒಳಗೆ ಶ್ರೀಮಂತಗೊಳಿಸುತ್ತದೆ. ಶಿವ ತಂದೆಯೊಂದಿಗೆ ನನ್ನ ಸಮಯವನ್ನು ನಾನು ಆಳವಾಗಿ ಗೌರವಿಸುತ್ತೇನೆ. ನನ್ನ ಶಕ್ತಿಯು ದೈವಿಕ ಸಂಪರ್ಕದ ಮೂಲಕ ಶುದ್ಧವಾಗುತ್ತದೆ. ಹೊರಗೆ ಏನೇ ನಡೆದರೂ ನಾನು ಸ್ಥಿರವಾಗಿರುತ್ತೇನೆ. ನಾನು ಸರಳ ಜೀವನ ಮತ್ತು ಉನ್ನತ ಚಿಂತನೆಯನ್ನು ಆನಂದಿಸುತ್ತೇನೆ. ನಾನು ಕೇವಲ ಅಸ್ತಿತ್ವದಲ್ಲಿಲ್ಲ, ನಾನು ನನ್ನ ಅತ್ಯುನ್ನತ ಸ್ವಭಾವವಾಗಿ ವಿಕಸನಗೊಳ್ಳುತ್ತಿದ್ದೇನೆ. ನಾನು ಒಳಗಿನ ಸತ್ಯದ ಧ್ವನಿಯನ್ನು ಕೇಳುತ್ತೇನೆ. ನಾನು ಪರಮಾತ್ಮನಿಂದ ಪ್ರೀತಿಸಲ್ಪಟ್ಟಿದ್ದೇನೆ ಎಂದು ಭಾವಿಸುತ್ತೇನೆ. ನಾನು ಆಧ್ಯಾತ್ಮಿಕವಾಗಿ ಸ್ವತಂತ್ರ ಮತ್ತು ಮುಕ್ತ. ನನ್ನ ಆತ್ಮದ ಪ್ರಯಾಣವನ್ನು ನಾನು ನಂಬುತ್ತೇನೆ. ನಾನು ಗೊಂದಲಗಳನ್ನು ಬಿಟ್ಟು ಬೆಳಕಿನ ಮೇಲೆ ಕೇಂದ್ರೀಕರಿಸುತ್ತೇನೆ. ಶಿವ ತಂದೆ ಎಲ್ಲವನ್ನೂ ಸುಲಭ ಮತ್ತು ಸಂತೋಷದಾಯಕವಾಗಿಸುತ್ತಾರೆ. ನಾನು ಯಾರೆಂದು ನನಗೆ ತಿಳಿದಿರುವುದರಿಂದ ನಾನು ನನ್ನನ್ನು ಗೌರವಿಸುತ್ತೇನೆ. ನಾನು ಪ್ರೀತಿಯಿಂದ ಮಾತನಾಡುತ್ತೇನೆ, ಸ್ಪಷ್ಟತೆಯೊಂದಿಗೆ ಯೋಚಿಸುತ್ತೇನೆ, ಉದ್ದೇಶದಿಂದ ವರ್ತಿಸುತ್ತೇನೆ. ನನ್ನ ಮನಸ್ಸನ್ನು ಉನ್ನತ ಮಟ್ಟದಲ್ಲಿ ಇಟ್ಟುಕೊಳ್ಳುವ ಮೂಲಕ ನಾನು ಹಗುರವಾಗಿರುತ್ತೇನೆ. ನಾನು ಭೂತಕಾಲವನ್ನು ಭೂತಕಾಲವಾಗಿ ಬಿಡುತ್ತೇನೆ ಮತ್ತು ಈಗ ಗಮನಹರಿಸುತ್ತೇನೆ. ನಾನು ಶಿವ ತಂದೆಯಿಂದ ನನ್ನ ಮನಸ್ಸನ್ನು ಶುದ್ಧ ಆಲೋಚನೆಗಳಿಂದ ತುಂಬಿಸುತ್ತೇನೆ. ನನ್ನ ಆಂತರಿಕ ಸೌಂದರ್ಯವನ್ನು ಪ್ರತಿಬಿಂಬಿಸುವ ಜೀವನವನ್ನು ನಾನು ರಚಿಸುತ್ತೇನೆ. ನಾನು ನಿಜವಾದ ಸಂತೋಷದ ಕಲೆಯನ್ನು ಕಲಿಯುತ್ತಿದ್ದೇನೆ. ನನ್ನ ಪ್ರತಿಯೊಂದು ಹೆಜ್ಜೆಯೂ ಉದ್ದೇಶ ಮತ್ತು ಶಾಂತಿಯಿಂದ ತುಂಬಿದೆ. ನಾನು ಶಕ್ತಿಗಾಗಿ ಮೌನಕ್ಕೆ ತಿರುಗುತ್ತೇನೆ. ನನ್ನ ಕಾರ್ಯಗಳಲ್ಲಿ ನಾನು ದೈವಿಕ ಉಪಸ್ಥಿತಿಯನ್ನು ಹೊಂದಿದ್ದೇನೆ. ನಾನು ಆಧ್ಯಾತ್ಮಿಕ ಶಕ್ತಿಯಲ್ಲಿ ಶ್ರೀಮಂತ. ನಾನು ಸ್ಪಷ್ಟತೆಯಿಂದ ಪ್ರತಿಕ್ರಿಯಿಸುತ್ತೇನೆ, ಗೊಂದಲದಿಂದಲ್ಲ.
ನಾನು ನನ್ನ ಕಂಪನಗಳ ಮೂಲಕ ಜಗತ್ತನ್ನು ಬದಲಾಯಿಸುತ್ತಿದ್ದೇನೆ. ನಾನು ಪ್ರತಿದಿನವನ್ನು ಆಧ್ಯಾತ್ಮಿಕ ಶಕ್ತಿಯಿಂದ ಪ್ರಾರಂಭಿಸುತ್ತೇನೆ. ನಾನು ಶಿವ ತಂದೆಯ ಪ್ರತಿ ಸ್ಮರಣೆಯೊಂದಿಗೆ ಬೆಳೆಯುತ್ತೇನೆ. ನಾನು ನನ್ನ ಉಪಸ್ಥಿತಿ ಮತ್ತು ನಗುವಿನ ಮೂಲಕ ಸೇವೆ ಮಾಡುತ್ತೇನೆ. ನನ್ನ ಸಂತೋಷದ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ಳುತ್ತೇನೆ. ನಾನು ನಂಬಿಕೆ ಮತ್ತು ಅನುಗ್ರಹದಿಂದ ಮುಂದುವರಿಯುತ್ತೇನೆ. ನಾನು ಪ್ರತಿದಿನ ಆಧ್ಯಾತ್ಮಿಕ ಸಂಪತ್ತನ್ನು ನಿರ್ಮಿಸುತ್ತೇನೆ. ನಾನು ನನ್ನ ನಿಜವಾದ ಕುಟುಂಬವನ್ನು ದೈವಿಕತೆಯಲ್ಲಿ ಕಂಡುಕೊಂಡಿದ್ದೇನೆ. ನಾನು ಭರವಸೆ ಮತ್ತು ಪ್ರೀತಿಯ ಕಂಪನಗಳನ್ನು ಹರಡುತ್ತೇನೆ. ನಾನು ಇತರರಿಗೆ ಬೆಳಕಾಗುತ್ತಿದ್ದೇನೆ. ನನ್ನ ಮನಸ್ಸು ಶಾಂತಿಯ ದೇವಾಲಯ. ನಾನು ಸರ್ವೋಚ್ಚ ದಿಕ್ಕಿನಲ್ಲಿ ಗಮನಹರಿಸುತ್ತೇನೆ. ನಾನು ಸಕಾರಾತ್ಮಕ ಶಕ್ತಿ ಮತ್ತು ಸ್ಫೂರ್ತಿಯಿಂದ ತುಂಬಿದ್ದೇನೆ. ನಾನು ಮೌನವನ್ನು ನನ್ನ ದೊಡ್ಡ ಶಕ್ತಿಯಾಗಿ ಗೌರವಿಸುತ್ತೇನೆ. ನಾನು ಶಾಂತತೆಯನ್ನು ಉಸಿರಾಡುತ್ತೇನೆ ಮತ್ತು ಚಿಂತೆಯನ್ನು ಬಿಡುತ್ತೇನೆ. ನನ್ನ ಆತ್ಮವು ಕಾಲಾತೀತ ಮತ್ತು ಶಕ್ತಿಯುತವಾಗಿದೆ. ನಾನು ಪ್ರತಿಕ್ಷಣವನ್ನು ಆಧ್ಯಾತ್ಮಿಕ ಅರಿವಿನೊಂದಿಗೆ ಬದುಕುತ್ತೇನೆ. ನಾನು ಎಲ್ಲ ವಿಷಯಗಳಲ್ಲಿ ಶಿವ ತಂದೆಯ ಬುದ್ಧಿವಂತಿಕೆಯನ್ನು ನಂಬುತ್ತೇನೆ. ದೈವಿಕ ಸಂಪರ್ಕದ ಮೂಲಕ ನಾನು ನವೀಕೃತನಾಗಿದ್ದೇನೆ. ಬದಲಾವಣೆಯನ್ನು ಬೆಳವಣಿಗೆಯ ಮಾರ್ಗವೆಂದು ನಾನು ಸ್ವೀಕರಿಸುತ್ತೇನೆ. ನನ್ನ ಹೃದಯವು ಕೃತಜ್ಞತೆಯಿಂದ ತುಂಬಿದೆ. ನನ್ನ ಆತ್ಮದ ಪ್ರಯಾಣವನ್ನು ನಾನು ಸ್ಪಷ್ಟವಾಗಿ ಅರ್ಥಮಾಡಿಕೊಂಡಿದ್ದೇನೆ. ನನ್ನನ್ನು ಮೇಲಕ್ಕೆತ್ತುವ ಬೋಧನೆಗಳನ್ನು ನಾನು ಗೌರವಿಸುತ್ತೇನೆ. ನಾನು ಪ್ರತಿಯೊಂದು ಆಲೋಚನೆಯನ್ನು ಪವಿತ್ರ ಬೀಜವೆಂದು ಪರಿಗಣಿಸುತ್ತೇನೆ. ಇತರರಿಗೆ ಆಧ್ಯಾತ್ಮಿಕ ಉಡುಗೊರೆಗಳನ್ನು ನೀಡುವುದರಲ್ಲಿ ನಾನು ಸಂತೋಷವನ್ನು ಕಾಣುತ್ತೇನೆ. ನನ್ನ ಜೀವನವು ದೈವಿಕ ಉದ್ದೇಶದ ಪ್ರತಿಬಿಂಬವಾಗಿದೆ. ನಾನು ನಾಟಕಕ್ಕಿಂತ ಮೇಲೇರುತ್ತೇನೆ ಮತ್ತು ಶಾಂತವಾಗಿರುತ್ತೇನೆ. ನಾನು ನಿಜವಾಗಿಯೂ ಯಾರೆಂದು ನನಗೆ ನೆನಪಿರುವುದರಿಂದ ನಾನು ಹೊಳೆಯುತ್ತೇನೆ. ನನ್ನ ಆಂತರಿಕ ಮೌನವು ಶಬ್ದಕ್ಕಿಂತ ಹೆಚ್ಚು ಶಕ್ತಿಶಾಲಿಯಾಗಿದೆ.
ಪ್ರತಿಯೊಂದು ಆತ್ಮವೂ ಮೌಲ್ಯಯುತವಾಗಿದೆ ಎಂದು ನನಗೆ ನೆನಪಿದೆ. ನಾನು ಎಲ್ಲಾ ಸಂದರ್ಭಗಳಲ್ಲಿಯೂ ತಂಪಾಗಿ ಮತ್ತು ಸಂತೃಪ್ತನಾಗಿರುತ್ತೇನೆ. ನಾನು ಧೈರ್ಯ ಮತ್ತು ಕರುಣೆಯಿಂದ ಮುನ್ನಡೆಸುತ್ತೇನೆ. ನನ್ನ ಶಕ್ತಿಯು ನನ್ನ ಸುತ್ತಲಿನ ಪ್ರತಿಯೊಬ್ಬರನ್ನು ಮೇಲಕ್ಕೆತ್ತುತ್ತದೆ. ಹೃದಯದಿಂದ ಸೇವೆ ಸಲ್ಲಿಸುವಲ್ಲಿ ನಾನು ತೃಪ್ತಿಯನ್ನು ಕಂಡುಕೊಳ್ಳುತ್ತೇನೆ. ನಾನು ಮತ್ತೆ ಮತ್ತೆ ಪರಮಾತ್ಮನ ಬಳಿಗೆ ಹಿಂತಿರುಗುತ್ತೇನೆ. ಜೀವನದ ಏರಿಳಿತಗಳ ಮೂಲಕ ನಾನು ಸ್ಥಿರವಾಗಿರುತ್ತೇನೆ. ನಾನು ನನ್ನ ಮನಸ್ಸನ್ನು ಸತ್ಯದೊಂದಿಗೆ ಜೋಡಿಸುತ್ತೇನೆ. ನಾನು ಮೌನಕ್ಕೆ ಸಮಯವನ್ನು ನೀಡುತ್ತೇನೆ ಮತ್ತು ಶಕ್ತಿಯನ್ನು ಪಡೆಯುತ್ತೇನೆ. ಚಿಂತೆಯನ್ನು ಬಿಡುವ ಮೂಲಕ ನಾನು ಹಗುರವಾಗಿರುತ್ತೇನೆ. ನಾನು ಪರಮಾತ್ಮನ ಮಾರ್ಗದರ್ಶನದಲ್ಲಿ ನಂಬಿಕೆ ಇಡುತ್ತೇನೆ. ನಾನು ಒಳಗಿನ ಅದೃಶ್ಯ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸುತ್ತೇನೆ. ನಾನು ಆತ್ಮವಿಶ್ವಾಸ ಮತ್ತು ಶಾಂತಿಯಿಂದ ನಡೆಯುತ್ತೇನೆ. ಪ್ರತಿಯೊಂದು ಆಲೋಚನೆಯೊಂದಿಗೆ ನಾನು ಹೆಚ್ಚು ದೈವಿಕನಾಗುತ್ತೇನೆ. ಆತ್ಮ ಪ್ರಜ್ಞೆಯ ಜೀವನದಲ್ಲಿ ಸೌಂದರ್ಯವನ್ನು ನಾನು ಗುರುತಿಸುತ್ತೇನೆ. ನಾನು ಸಕಾರಾತ್ಮಕತೆಯ ಸಾಧನ. ನಾನು ನಾನಾಗಿರುವುದರ ಮೂಲಕ ಶಾಂತತೆಯನ್ನು ಹರಡುತ್ತೇನೆ. ನಾನು ಶುದ್ಧವಾಗಿ ಯೋಚಿಸಲು ಮತ್ತು ದಯೆಯಿಂದ ಮಾತನಾಡಲು ಆಯ್ಕೆ ಮಾಡಿಕೊಳ್ಳುತ್ತೇನೆ. ಉದ್ದೇಶವು ನನಗೆ ಪ್ರತಿದಿನ ಸಂತೋಷವಾಗಿರಲು ಒಂದು ಕಾರಣವನ್ನು ನೀಡುತ್ತದೆ. ನನ್ನ ವರ್ತಮಾನದ ಪ್ರಯತ್ನಗಳ ಮೂಲಕ ನಾನು ನನ್ನ ಭವಿಷ್ಯವನ್ನು ನಿರ್ಮಿಸುತ್ತೇನೆ. ನಾನು ನನ್ನ ದಿನವನ್ನು ಆತ್ಮ ಅರಿವಿನೊಂದಿಗೆ ಪ್ರಾರಂಭಿಸುತ್ತೇನೆ. ನಾನು ಯಾವಾಗಲೂ ಕಲಿಯುತ್ತಿದ್ದೇನೆ, ಯಾವಾಗಲೂ ಬೆಳೆಯುತ್ತಿದ್ದೇನೆ. ನಾನು ಅರ್ಥಪೂರ್ಣ ಪ್ರಯಾಣದಲ್ಲಿ ಶಾಂತಿಯುತ ಪ್ರಯಾಣಿಕ. ನಾನು ಒಳಗೆ ಆಳವಾದ ಸ್ಥಿರತೆಯನ್ನು ಅನುಭವಿಸುತ್ತೇನೆ. ಶಿವತಂದೆಯೊಂದಿಗೆ ಸಂಪರ್ಕದಲ್ಲಿರುವುದರ ಮೂಲಕ ನಾನು ಸಂತೋಷವಾಗಿರುತ್ತೇನೆ. ನಾನು ಪ್ರತಿದಿನ ಹೆಚ್ಚು ಶಾಂತಿಯುತನಾಗುತ್ತೇನೆ. ನಾನು ಮೌನದ ಮೂಲಕ ಪ್ರಪಂಚದ ಮೇಲಿನ ನನ್ನ ಪ್ರೀತಿಯನ್ನು ವ್ಯಕ್ತಪಡಿಸುತ್ತೇನೆ. ನಾನು ದೈವಿಕ ಬುದ್ಧಿವಂತಿಕೆಯನ್ನು ಗಂಭೀರವಾಗಿ ಪರಿಗಣಿಸುತ್ತೇನೆ. ನಾನು ಪ್ರಗತಿಯನ್ನು ಆಚರಿಸುತ್ತೇನೆ, ಪರಿಪೂರ್ಣತೆಯಲ್ಲ.
ನಾನು ದೈವಿಕ ಸ್ಮರಣೆಯ ಸೌಕರ್ಯದಲ್ಲಿ ವಿಶ್ರಾಂತಿ ಪಡೆಯುತ್ತೇನೆ. ನಾನು ಸತ್ಯದಿಂದ ಬದುಕಿದಾಗ ನಾನು ಸ್ವತಂತ್ರನಾಗಿರುತ್ತೇನೆ. ನಾನು ಪ್ರತಿದಿನ ಒಳ್ಳೆಯ ಕರ್ಮವನ್ನು ಸೃಷ್ಟಿಸಲು ಆಯ್ಕೆ ಮಾಡುತ್ತೇನೆ. ನನ್ನ ನಿರ್ಧಾರಗಳನ್ನು ಮಾರ್ಗದರ್ಶನ ಮಾಡಲು ನಾನು ಆಧ್ಯಾತ್ಮಿಕ ಬೆಳಕನ್ನು ಅನುಮತಿಸುತ್ತೇನೆ. ನಾನು ನನ್ನ ಶಕ್ತಿಯನ್ನು ಬುದ್ಧಿವಂತಿಕೆಯಿಂದ ಮತ್ತು ಶಾಂತಿಯುತವಾಗಿ ಬಳಸುತ್ತೇನೆ. ನಾನು ನನ್ನ ಜೀವನವನ್ನು ಆಧ್ಯಾತ್ಮಿಕ ಸಾಹಸವೆಂದು ನೋಡುತ್ತೇನೆ. ನಾನು ಇತರರ ಜೀವನದಲ್ಲಿ ಸ್ಥಿರತೆಯನ್ನು ತರುತ್ತೇನೆ. ನಾನು ಯಾವಾಗಲೂ ಶಿವತಂದೆಯಿಂದ ಬೆಂಬಲಿತನಾಗಿದ್ದೇನೆ ಎಂದು ಭಾವಿಸುತ್ತೇನೆ. ನಾನು ಒಳಗಿನ ಆಳವಾದ ಸ್ಥಳದಿಂದ ದಯೆಯನ್ನು ಹೊರಸೂಸುತ್ತೇನೆ. ನಾನು ಸತ್ಯದ ಧ್ವನಿಗೆ ಟ್ಯೂನ್ ಆಗಿದ್ದೇನೆ. ನಾನು ಸ್ಪಷ್ಟತೆ ಮತ್ತು ಆತ್ಮವಿಶ್ವಾಸದಿಂದ ಮೇಲೇರುತ್ತೇನೆ. ನಾನು ಆಧ್ಯಾತ್ಮಿಕ ಸೊಬಗಿನೊಂದಿಗೆ ಜೀವನದಲ್ಲಿ ನಡೆಯುತ್ತೇನೆ. ನಾನು ನನ್ನ ಹೃದಯದಲ್ಲಿ ದೈವಿಕತೆಗೆ ಜಾಗವನ್ನು ಸೃಷ್ಟಿಸುತ್ತೇನೆ. ನಾನು ನನ್ನ ಉನ್ನತ ಸ್ವಭಾವದೊಂದಿಗೆ ಹೊಂದಿಕೊಂಡಿರುತ್ತೇನೆ. ನಾನು ದೈವಿಕ ಸ್ಮರಣೆಯ ಮೂಲಕ ಬಲಶಾಲಿಯಾಗುತ್ತೇನೆ. ನಾನು ಸ್ವಾಭಿಮಾನ ಮತ್ತು ಶಾಂತತೆಯಿಂದ ವರ್ತಿಸುತ್ತೇನೆ. ನಾನು ಆಳವಾಗಿ ಕೇಳುತ್ತೇನೆ ಮತ್ತು ಬುದ್ಧಿವಂತಿಕೆಯಿಂದ ಪ್ರತಿಕ್ರಿಯಿಸುತ್ತೇನೆ. ನಾನು ಪ್ರತಿ ಕ್ಷಣದಲ್ಲೂ ಘನತೆಯನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ಪ್ರಬಲವಾದ ಕಥೆಯನ್ನು ಬದುಕುವ ಆತ್ಮ. ನಾನು ನನ್ನ ಆಂತರಿಕ ಜಗತ್ತನ್ನು ಶುದ್ಧತೆಯಿಂದ ರಕ್ಷಿಸುತ್ತೇನೆ. ನಾನು ಮೌನದ ಶಕ್ತಿಯನ್ನು ನನ್ನೊಂದಿಗೆ ಒಯ್ಯುತ್ತೇನೆ. ನಾನು ನನ್ನ ಸಮಯವನ್ನು ಪವಿತ್ರ ಉಡುಗೊರೆಯಾಗಿ ಗೌರವಿಸುತ್ತೇನೆ. ನಾನು ಆಧ್ಯಾತ್ಮಿಕ ಪ್ರೀತಿಯ ಮೂಲಕ ಸಂಪೂರ್ಣತೆಯನ್ನು ಅನುಭವಿಸುತ್ತೇನೆ. ನಾನು ಜಗತ್ತಿನಲ್ಲಿ ನಿಧಾನವಾಗಿ ಆದರೆ ಶಕ್ತಿಯುತವಾಗಿ ನಡೆಯುತ್ತೇನೆ. ನಾನು ಸ್ವಯಂ ಅರಿವಿನ ಮೂಲಕ ಸಮತೋಲನವನ್ನು ಸೃಷ್ಟಿಸುತ್ತೇನೆ. ನಾನು ಕಾರ್ಯನಿರತ ಜಗತ್ತಿನಲ್ಲಿ ಶಾಂತಿಯುತ ಉಪಸ್ಥಿತಿ. ನಾನು ಧ್ಯಾನದ ಮೂಲಕ ನನ್ನ ಆತ್ಮವನ್ನು ಪುನರ್ಭರ್ತಿ ಮಾಡುತ್ತೇನೆ. ಆಧ್ಯಾತ್ಮಿಕ ಸಂಪರ್ಕದಲ್ಲಿ ಉಳಿಯುವ ಮೂಲಕ ನಾನು ಸಕಾರಾತ್ಮಕವಾಗಿರುತ್ತೇನೆ.
ನಾನು ಉದ್ದೇಶ ಮತ್ತು ಶಾಂತ ಆತ್ಮವಿಶ್ವಾಸದಿಂದ ಬದುಕುತ್ತೇನೆ. ಸರಿಯಾದ ಕ್ರಿಯೆಗಳ ಮೂಲಕ ನಾನು ಆಶೀರ್ವಾದಗಳನ್ನು ಪಡೆಯುತ್ತೇನೆ. ನಿಜವಾದ ತಿಳುವಳಿಕೆಯ ಶಕ್ತಿಯನ್ನು ನಾನು ಗೌರವಿಸುತ್ತೇನೆ. ನಾನು ನನ್ನ ಮನಸ್ಸನ್ನು ತಂಪಾಗಿ ಮತ್ತು ಹೃದಯವನ್ನು ಬೆಚ್ಚಗಿಡುತ್ತೇನೆ. ನನ್ನ ಮೌನ ಶಕ್ತಿಯ ಮೂಲಕ ನಾನು ಇತರರಿಗೆ ಸ್ಫೂರ್ತಿ ನೀಡುತ್ತೇನೆ. ನಾನು ಪರಮಾತ್ಮನ ಬೆಳಕಿನ ಪ್ರತಿಬಿಂಬ. ನಾನು ಸೃಷ್ಟಿಸುವ ಪ್ರತಿಯೊಂದು ಶುದ್ಧ ಆಲೋಚನೆಯಿಂದ ನಾನು ಬೆಳೆಯುತ್ತೇನೆ. ನಾನು ಪ್ರೀತಿಯಿಂದ ತುಂಬಿದ ಹೃದಯದಿಂದ ಸೇವೆ ಮಾಡುತ್ತೇನೆ. ನಾನು ಸತ್ಯದೊಂದಿಗೆ ಬದುಕುವುದರಿಂದ ನನಗೆ ತೃಪ್ತಿ ಇದೆ. ನಾನು ನನ್ನ ಹೆಜ್ಜೆಗಳಲ್ಲಿ ಶಾಂತಿಯೊಂದಿಗೆ ಮುಂದುವರಿಯುತ್ತೇನೆ. ನಾನು ಶ್ರೇಷ್ಠತೆಯ ಪ್ರಯಾಣದಲ್ಲಿರುವ ಆತ್ಮ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.